Hi everyone, welcome back to Rajashree vlogs. ಬನ್ನಿ, ನಾವು ದಸರಾ ದಿನ ಹೇಗೆಲ್ಲ ಸೆಲೆಬ್ರೇಷನ್ ಮಾಡಿದ್ವಿ ಅಂತ ಹೇಳ್ತೀನಿ. ಆ ದಸರಾ ದಿನ ಆವತ್ತಿನ ದಿನ ನಾವು ಹೋಳಿಗೆ ಮಾಡಿದ್ವಿ. ಹೋಳಿಗೆ ಮಾಡಿ ಎಲ್ಲ ದೇವ್ರಿಗೂ ನೈವೇದ್ಯ ಕೊಡಬೇಕಾಗಿತ್ತು. ಹಾಗಾಗಿ ನಾವು ನಮ್ಮ ಸಿಸ್ಟರು ಹೋಗ್ತಾಯಿದ್ವಿ. ಸೊ ಫಸ್ಟು ಬಂದು ಜಟ್ಲಿಂಗೇಶ್ವರ ದೇವಸ್ಥಾನ ಅಂತ ಹೇಳ್ಬಿಟ್ಟು ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೈವೇದ್ಯ ಎಲ್ಲ ಕೊಟ್ಟು ನಮಸ್ಕಾರ ಮಾಡಿಬಿಟ್ಟು, ಸೊ ನೆಕ್ಸ್ಟು ಬಂದು ಇನ್ನೊಂದು ದ್ಯಾಮಮಾಯಿ ದೇವಸ್ಥಾನ ಅಂತ ಹೇಳ್ತಾರೆ. ನಮ್ಮೂರಲ್ಲಿ ತುಂಬ ದೇವಸ್ಥಾನ ಇದೆ. ಹಾಗಾಗಿ ಆ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಎಲ್ಲ ಮಾಡಿ, ನಮ್ಮ ಮಕ್ಕಳು ನೋಡಿ ತೆಂಗಿನ ನೀರು ಸಹ ಬಿಡ್ತಾ ಇಲ್ಲ, ಅಲ್ಲೇ ಎಲ್ಲರ ಅದೇ ಪಾತ್ರೆಯಲ್ಲೇ ತೆಂಗಿನಕಾಯಿ ಚಿಪ್ ತೊಗೊಂಡೆ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಸೊ ಕುಡ್ಕೊಂಡು ನಾರ್ಮಲಾಗಿ ಇನ್ನೊಂದು ದೇವಸ್ಥಾನ ಅಲ್ಲೇ ಪಕ್ಕದಲ್ಲಿ ಲಕ್ಷ್ಮೀ ದೇವಿ ದೇವಸ್ಥಾನ ಐತಿ, ಅಲ್ಲಿ ಹೋಗ್ಬಿಟ್ಟು ಕೂತ್ಕೊಂಡು ನಮಸ್ಕಾರ ಮಾಡಿ ಒಂದು ಸ್ವಲ್ಪ. ನೆಕ್ಸ್ಟ್ ಬಂದು ಬಸವಣ್ಣನ ದೇವಸ್ಥಾನ. ಸೊ ಬಸವಣ್ಣನ ದೇವಸ್ಥಾನ ಅಂತಂದರೆ ಇದು ನಮ್ಮೂರು ದೇವಸ್ಥಾನ ಗೌರ್ಮೆಂಟ್ ಅಂಡ್ರಲ್ಲಿ ಹೋಗಿದೆ. ಸೊ ನಾನು ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಯಾವತ್ತಾದರೂ ಒಂದು ಸರಿ ವಿಸಿಟ್ ಮಾಡಿ. ಅದು ಇನ್ನೂ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಸೊ ಅದು ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ಕನ್ಸ್ಟ್ರಕ್ಷನ್ನು. ಹಾಗಾಗಿ ಆ ದೇವಸ್ಥಾನ ನಾನು ಎರಡು ವರ್ಷ ಆಗಿತ್ತು ನಾನು ಊರಿಗೆ ಹೋಗ್ದೆ. ಹಾಗಾಗಿ ಎಲ್ಲ ಸುತ್ತಾಡಿಕೊಂಡು ನೋಡಿಕೊಂಡು ಮನೆಗೆ ಬಂದ್ವಿ. ಆಮೇಲೆ ಸಂಜೆ ನಾವು ಏನು ಮಾಡಿದ್ವಿ ಅಂತಂದರೆ, ಈ ಬನ್ನಿ ಗಿಡದ ಎಲೆಗಳನ್ನ ತೊಗೊಂಡು ಮನೆ ಮನೆಗೆ ಹೋಗ್ಬಿಟ್ಟು ಬನ್ನಿ ತೊಗೊಂಡು ಬಂಗಾರದಂಗೆ ಇರೋಣ ಅಂತ ಹೇಳಿಬಿಟ್ಟು ಶುಭಾಶಯ ಹೇಳ್ಕೊಂಡು ಕೊಟ್ಟು ಬರ್ತೀವಿ. ಸೊ ಯಾಕೆ ಇದನ್ನು ಆಚರಿಸ್ತೀವಿ ಅಂತಂದರೆ, ನಾವು ಈ ಬನ್ನಿ ಮರಕ್ಕೆ ಒಂದು ದೇವರ ಸ್ಥಾನ ಕೊಟ್ಟಿರ್ತಾರಂತೆ. ಅಂದರೆ ದಸರಾ ದಿನನೇ ನಾವು ಸಂಜೆ ಮರದ ಸಂಜೆ ಆ ಮರದ ಎಲೆಗಳನ್ನ ತಂದು ಪೂಜೆ ಮಾಡಿ ಆಮೇಲೆ ಆ ಎಲೆಗಳನ್ನ ಚಿನ್ನದ ಗಟ್ಟಿ ಎಂದು ಕರಿ ಕರೀತಾರೆ. ಅದನ್ನು ಕೈಯಲ್ಲಿ ಹಿಡ್ಕೊಂಡು ಮನೆ ಮನೆಗೆ ಹೋಗಿ ಒಬ್ರಿಗೊಬ್ರು ಕೊಟ್ಟು ಬನ್ನಿ ತೊಗೊಳ್ರಿ ಬಂಗಾರದಂಗೆ ಇರೋಣ ಅಂತ ಹೇಳ್ಬಿಟ್ಟು ಶುಭಾಶಯ ಹೇಳ್ತಾರೆ. ಹಾಗಾಗಿ ನಾವು ಏನು ಮಾಡ್ತೀವಿ ಅಂದರೆ, ಈ ಬನ್ನಿನ ಒಬ್ರಿಗೊಟ್ಟು ಒಬ್ರೊಬ್ರು ಕೊಟ್ಬಿಟ್ಟು ನಾವು ಆ ಶುಭಾಶಯ ಹೇಳ್ಬಿಟ್ಟು ಬರ್ತೀವಿ. ಹಾಗಾಗಿ ಇದು ಬನ್ನಿ ಗಿಡಕ್ಕೆ ನಾವು ಏನಂತ ಕರೀತಾರೆ ಅಂದರೆ, ಇದಕ್ಕೆ ಶಮಿ ವೃಕ್ಷ ಎಂದು ಕರೀತಾರೆ. ಆಮೇಲೆ ಆ ಎಲೆಗಳನ್ನು ಗಟ್ಟಿ ಚಿನ್ನ ಅಂತ ಕರೀತಾರೆ. ಹಾಗಾಗಿ ನಾವು ಬನ್ನಿ ತೊಗೊಂಡು ಬಂಗಾರದಂಗೆ ಇರೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಮನೆ ಮನೆಗೆ ಹೋಗ್ಬಿಟ್ಟು ಶುಭಾಶಯ ಹೇಳುವ ಅವ್ರದ್ದು ಆಶೀರ್ವಾದ ತೊಗೊಂಡು ಬರ್ತೀವಿ. ಹೀಗೆ ಈ ರೀತಿಯಾಗಿ ನಮ್ಮೂರಲ್ಲಿ ನಾವು ದಸರಾ ಹಬ್ಬನ ಸೆಲೆಬ್ರೇಷನ್ ಮಾಡ್ತೀವಿ. ನೋಡಿ, ನಮ್ಮ ಮನೆಯಲ್ಲೂ ಸಹ ನಾವು ಯಾವ ರೀತಿ ಮಾಡಿದ್ವಿ ಅಂತ ಇಷ್ಟ ಹೊರಗಡೆ ಹೋಗಿ ಕೊಟ್ಟು ಬಂದ್ವಿ. ಹಾಗೆ ಮನೆಯಲ್ಲೂ ಸಹ ನಾವು ಅದೇ ನಮ್ಮ ಅತ್ತೆ, ನಮ್ಮ ಮಾವ, ಅವ್ರ ಚಿಕ್ಕಮ್ಮ, ಚಿಕ್ಕಪ್ಪ, ಸೊ ಅದೇ ಥರನೇ ನಾರ್ಮಲಾಗಿ ಎಲ್ಲರಿಗೂ ಬನ್ನಿ ಕೊಟ್ಟು ಚೆನ್ನಾಗಿರೋಣ ಅಂತ ಹೇಳ್ಬಿಟ್ಟು ಆಶೀರ್ವಾದ ತಗೊಳ್ಳೋದು. ನೋಡಿ ಯಾವ ರೀತಿ ಅಂತ ನಮ್ಮ ಮನೇಲಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you for watching.